ತರಗತಿಗೆ ಸ್ವಾಗತ. ಇಂದು ನಾವೇನಂತಂದ್ರೆ ಸಂವಿಧಾನಕ್ಕೆ ಸಂಬಂಧಪಟ್ಟ ಏನಂತಂದ್ರೆ ಸಂವಿಧಾನದ ಪ್ರಸ್ತಾವನೆ ಬಗ್ಗೆ ಏನಂದ್ರೆ ಅದ್ರ ಬಗ್ಗೆ ಅಂದ್ರೆ ಸವಿವರವಾಗಿ ಮತ್ತು ಪ್ರಶ್ನೆಗಳ ಆಧಾರಿತವಾಗಿ ಯಾವ ರೀತಿ ಪ್ರಶ್ನೆಯನ್ನು ಕೇಳಬಹುದು ಸಂವಿಧಾನದ ಪ್ರಸ್ತಾವನೆ ಬಗ್ಗೆ ಕೆಲವೊಂದಿಷ್ಟು ಪ್ರಶ್ನೆಗಳ ಮುಖಾಂತರ ಅಂದ್ರೆ ನಾವು ವಿವರಿಸೋಣ. ಈಗ ಆಲ್ಮೋಸ್ಟ್ ನೋಡಿ, ನಮ್ಮ ಭಾರತ ಸಂವಿಧಾನ ಪ್ರಸ್ತಾವನೆ ಏನಂತಂದ್ರೆ ಯಾವ ಒಂದು ದೇಶದ ಪ್ರಸ್ತಾವನೆಯಿಂದ ಅಂತಂದ್ರೆ ತೆಗೆದುಕೊಂಡಿವಿ ಅಂತಂದ್ರೆ ಅಮೆರಿಕದ ಸಂವಿಧಾನದಿಂದ ಅಥವಾ ಯು ಎಸ್ ಎ ಸಂವಿಧಾನದಿಂದ ತೆಗೆದುಕೊಂಡಿದ್ದೀವಿ. ಈಗ ಒಂದನೇ ಕ್ವಶನ್ ನೋಡ್ರಿ, ಏನಂತಂದ್ರೆ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಯಾವ ಹೇಳಿಕೆ ಸರಿ ಅಂತ ಹೇಳ್ತಾರೆ. ಏನು ನೋಡ್ರಿ, ಇದು ನ್ಯಾಯಾಲಯದಲ್ಲಿ ಜಾರಿಗೊಳಿಸಲು ಸಾಧ್ಯವಿಲ್ಲ, ಇದು ಸಂವಿಧಾನದ ಭಾಗವಲ್ಲ ಎಂದು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ತೀರ್ಪು ನೀಡಿದೆ, ಇದನ್ನು ಎರಡು ಬಾರಿ ತಿದ್ದುಪಡಿ ಮಾಡಲಾಗಿದೆ, ಮೇಲಿನ ಎಲ್ಲವೂ. ಇದನ್ನು ನೋಡ್ರಿ, ಸರಿಯಾದ ಹೇಳಿಕೆ ಅಂದ್ರೆ ಪ್ರಸ್ತಾವನೆಗೆ ಸಂಬಂಧಿಸಿದ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಇದು ನ್ಯಾಯಾಲಯದಲ್ಲಿ ಜಾರಿಗೊಳಿಸಲು ಸಾಧ್ಯವಿಲ್ಲ, ಇದು ಸರಿ ಇದೆ. ಪ್ರಸ್ತಾವನೆ ಏನಾದರೂ ನ್ಯಾಯಾಲಯದಲ್ಲಿ ಅಂತಂದ್ರೆ ಬರೀ ಏನಂತಂದ್ರೆ ನಮ್ಮ ಸಂವಿಧಾನ ಯಾವ ರೀತಿ ಇರಬೇಕಂತ ತಿಳಿಸ್ಕೊಡ್ತದೆ, ಇದನ್ನು ನಾವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂತಿಲ್ಲ. ಆದರೆ ಏನಂತಂದ್ರೆ ಫಂಡಮೆಂಟಲ್ ರೈಟ್ಸ್ ಇದೆ ಅಲ್ರಿ, ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟ ಏನಂದ್ರೆ ನ್ಯಾಯಾಲಯದಲ್ಲಿ ಅಂತಂದ್ರೆ ನಾವು ಪ್ರಶ್ನೆ ಮಾಡಬಹುದು. ಇವು ನ್ಯಾಯಾಲಯದಲ್ಲಿ ಜಾರಿಗೊಳಿಸಲು ಸಾಧ್ಯವಿಲ್ಲ, ಇದು ಸರಿಯಾಗಿದೆ. ಈ ಸಂವಿಧಾನದ ಭಾಗವಲ್ಲ ಎಂದು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ತೀರ್ಪು ನೀಡಿದೆ. ಇಲ್ಲಿ ನೋಡ್ರಿ ಏನಂತಂದ್ರೆ ಮೂರು ಪ್ರಕರಣಗಳು ಬರ್ತವೆ. ಮೂರು ಪ್ರಕರಣಗಳ ಆಧಾರಿತವಾಗಿ ಒಂದು ಸಂವಿಧಾನದ ಭಾಗವಲ್ಲ ಅಂದದ, ಒಂದು ಭಾಗವಿದೆ ಅಂದ, ಇನ್ನೊಂದು ಅವಿಭಾಜ್ಯ ಅಂಗ ಅಂತ ಹೇಳಿದ್ದಾರೆ. ಮೊದಲು ನೆಕ್ಸ್ಟ್ ಏನಂತಂದ್ರೆ ಅದ್ರ ಬಗ್ಗೆ ಅಂತ ಕ್ವಶನ್ ಬಂದಾಗ ಏನಂತಂದ್ರೆ ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಇದು ತಪ್ಪಾಗಿದೆ. ಇದನ್ನು ಎರಡು ಬಾರಿ ತಿದ್ದುಪಡಿ ಮಾಡಲಾಗಿದೆ, ಇದು ತಪ್ಪು. ಇದನ್ನು ಒಂದು ಬಾರಿ ತಿದ್ದುಪಡಿ ಮಾಡಲಾಗಿದೆ. ನೆಕ್ಸ್ಟ್ ತೆಗೆದುಕೊಂಡು ಏನು ಕ್ವಶನ್ ಇದೆ, ಎಷ್ಟು ಬಾರಿ ಅಂದ್ರೆ ಒಂದು ಬಾರಿ ತಿದ್ದುಪಡಿ ಅದಲ್ಲ, ಏನು ತಿದ್ದುಪಡಿ ಆಗಿದೆ ಅಂತೇಳಿ ತೆಗೆದುಕೊಂಡಿದ್ದೇನೆ. ಈಗ ಏನಂತಂದ್ರೆ ಒಂದನೇ ಪ್ರಶ್ನೆ ಏನಂತಂದ್ರೆ ಸರಿಯಾದ ಉತ್ತರ ಏನಾಗೋದ್ರಿ, ಇದನ್ನು ನ್ಯಾಯಾಲಯದ ಜಾರಿಗೊಳಿಸಲು ಸಾಧ್ಯವಿಲ್ಲ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಸಂವಿಧಾನದ ಯಾವ ವಿಧಿಯಡಿಯಲ್ಲಿ ತಿದ್ದುಪಡಿ ಮಾಡುವ ಮೂಲಕ ಪೀಠಿಕೆಯನ್ನು ಬದಲಾಯಿಸಬಹುದು? It means ಏನಂತಂದ್ರೆ ನಾವು ತಿದ್ದುಪಡಿ ಬಗ್ಗೆ ಉಲ್ಲೇಖ ಹೇಳ್ತದೆ. ಯಾವ ವಿಧಿ ಏನಂತಂದ್ರೆ ತಿದ್ದುಪಡಿ ಬಗ್ಗೆ ತಿಳಿಸಿಕೊಡುತ್ತದೆ. ಏನು ನೋಡ್ರಿ, ಮುನ್ನೂರ ಅರವತ್ತು, ಬಿ ಮುನ್ನೂರ ಅರವತ್ತೆರಡು, ಸಿ ಮುನ್ನೂರ ಅರವತ್ತೆಂಟು, ಡಿ ಮುನ್ನೂರ ಎಪ್ಪತ್ತು. ಈಗ ಏನಂತಂದ್ರೆ ನಮ್ಮ ತಿದ್ದುಪಡಿ ಅನ್ನೋದು ಭಾಗ ಇರುವುದು ನೋಡ್ರಿ, ಭಾಗ ಭಾಗ ಇಪ್ಪತ್ತರಲ್ಲಿ ಏನಂತಂದ್ರೆ ತಿದ್ದುಪಡಿ ಬಗ್ಗೆ ಉಲ್ಲೇಖ ಇದೆ. ತಿದ್ದುಪಡಿ ಭಾಗ ಎದ್ರ ಬಗ್ಗೆ ತಿಳಿಸ್ತಂದ್ರೆ ತಿದ್ದುಪಡಿ ಬಗ್ಗೆ ತಿಳಿಸ್ತಾರೆ. ಅದ್ರಾಗ ಏನಂತಂದ್ರೆ ನಿಮಗೆ ಈ ರೀತಿ ಕೇಳ್ಬೋದು ರೀ, ಯಾವ ಒಂದು ಭಾಗದಲ್ಲಿ ಅಂದ್ರೆ ಒಂದೇ ಒಂದು ವಿಧಿಯನ್ನು ಹೊಂದಿರುವ ಭಾಗ ಯಾವ್ದಂತ ಕೇಳಿದ್ರೆ ಭಾಗ ಇಪ್ಪತ್ತು ನೋಡ್ರಿ, ಬರೀ ಒಂದೇ ಒಂದು ವಿಧಿಯನ್ನು ಹೊಂದಿದೆ. ಅದರಿಂದ ಅಂತಂದ್ರೆ ಮುನ್ನೂರ ಅರವತ್ತೆಂಟು ಅಂತಂದ್ರೆ ನಾವು ವಿಧಿಯ ಮೂಲಕ ಅಂತಂದ್ರೆ ನಾವು ತಿದ್ದುಪಡಿ ಮಾಡಬಹುದು ಪೀಠಿಕೆಯನ್ನು. ನೆಕ್ಸ್ಟ್ ಎರಡನೇ ಮೂರನೇ ಪ್ರಶ್ನೆ ನೋಡ್ರಿ, ಪೀಠಿಕೆಯಲ್ಲಿನ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭಾತೃತ್ವದ ಆದರ್ಶಗಳನ್ನು ಯಾವುದರಿಂದ ತೆಗೆದುಕೊಳ್ಳಲಾಗಿದೆ? ಈ ಒಂದು ಯಾವ ಒಂದು ದೇಶದಿಂದ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭಾತೃತ್ವ ಆದರ್ಶಗಳನ್ನು ತೆಗೆದುಕೊಂಡಿದೆ? ಏನು ನೋಡ್ರಿ, United Kingdom, B France, C Russia, D Switzerland. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ನಾವು ಏನಂತಂದ್ರೆ ಭಾತೃತ್ವ ಆದರ್ಶಗಳನ್ನಂತಂದ್ರೆ ಫ್ರಾನ್ಸ್ ದೇಶದಿಂದ ತೆಗೆದುಕೊಂಡಿದ್ರು. ಹೌದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ನಾಲ್ಕನೇ ಪ್ರಶ್ನೆ, ನ್ಯಾಯದ ಆದರ್ಶಗಳು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಇವುಗಳನ್ನು ಡ್ಯಾಶ್ದಿಂದ ತೆಗೆದುಕೊಂಡಿದೆ. ಯಾವ ಒಂದು ದೇಶದಿಂದ ಅಂತಂದ್ರೆ ನಾವು ಆರ್ಥಿಕ ನ್ಯಾಯಗಳು, ಒಟ್ಟು ನ್ಯಾಯಗಳು ನೀವು ಕೇಳ್ಬೋದು ರೀ, ಎಷ್ಟು ನ್ಯಾಯಗಳಿವೆ, justiciable, social, economic and political. ಹೌದಲ್ಲ, ಮೂರು ರೀತಿ ಏನಂತಂದ್ರೆ ನ್ಯಾಯಗಳಿವೆ. ಯಾವುದರಲ್ಲಿ ಉಲ್ಲೇಖ ಇವೆ ಹೇಳ್ರಿ ಸಂವಿಧಾನದಲ್ಲಿ ನಿಮಗೆ ಕೇಳ್ಬೋದು. ಇದರಲ್ಲಿ ಏನಂತಂದ್ರೆ ನ್ಯಾಯಾಲಯ, ನ್ಯಾಯದ ಆದರ್ಶಗಳು ಅಂತಂದ್ರೆ ಕೇಳ್ಬೋದು ರೀ. ಇದರ ಯಾವುದು ಅವಲ್ಲ ಹೌದಾ ಅಲ್ಲ ಅಂತ ಕೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ಇದೆ ರೀ, ಅದೇ ರೀತಿ ಬಂದಿದೆ. ಅಂದ್ರೆ ಇದು ಯಾವುದೇ ಒಂದು ದೇಶದಿಂದ ಪಡ್ಕೊಂಡಿಂದ ಅಂದ್ರೆ ಒಂದೇ ನೋಡ್ರಿ, United Kingdom, France, Russia, Iran. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ನಾವು ತ್ರೀ ಮೂರು ರೀತಿಯ ನ್ಯಾಯಗಳು ಅಂತ ಅಂತಂತಂದ್ರೆ ರಷ್ಯಾ ದೇಶದಿಂದ ತೆಗೆದುಕೊಂಡಿವ್ರಿ. ಭಾತೃತ್ವ ಭಾವನೆ ಅಂದ್ರೆ ಫ್ರಾನ್ಸು, ಅದರ ನ್ಯಾಯಾಲಯ ನ್ಯಾಯಗಳಂತ ಅಂತಂತಂದ್ರೆ ಜಸ್ಟಿಸ್ ಅಂತೇಳಿ ಬರ್ತಾರೆ, ನ್ಯಾಯಗಳಂತಂದ್ರೆ ತೆಗೆದುಕೊಂಡಿದ್ದು ರಷ್ಯಾದಿಂದ.
ಮುಂದಿನ ಪ್ರಶ್ನೆ ನೋಡ್ರಿ, ಕೆಲವೊಂದಿಷ್ಟು ಅಂದ್ರೆ ಅಥರ್ಸ್ ಅಥವಾ ಲೇಖಕರು ಏನಂತಂದ್ರೆ ಒಂದು ಸಂವಿಧಾನ ಬಗ್ಗೆ ಅಂದ್ರೆ ಕೆಲವೊಂದಿಷ್ಟು ಟೀಕೆಗಳ ಅಥವಾ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಇದನ್ನು ನೋಡ್ರಿ, ಸಂವಿಧಾನದ ಗುರುತಿನ ಚೀಟಿಯಾಗಿ ಪ್ರಸ್ತಾವನೆಯನ್ನು ಯಾರು ಕರೀತಾರೆ? ನಮ್ಮ ಏನಂತಂದ್ರೆ ಐಡೆಂಟಿಟಿ ಕಾರ್ಡ್ ಅಂತ ಕರಿತೀವಿ. ಗುರುತಿನ ಚೀಟಿ ಮೀನ್ಸ್ ಅಂತಂದ್ರೆ identity card, identity card, identity card ಅಂತೇಳಿ ಗುರುತಿನ ಚೀಟಿ ಅಂತೇಳಿ ಕರೆದವ್ರು ಯಾರು? ಒಂದೇ ನೋಡ್ರಿ ಏನಂತಂದ್ರೆ ಎನ್ ಎ ಪಾಲ್ಟಿವಾಲ ಅದಲ್ರಿ, ಪಾಲ್ಕಿವಾಲ ನೋಡ್ರಿ ಅದು ಎನ್ ಎ ಪಾಲ್ಕಿವಾಲ. ಬಿ ಅನ್ನೋದು ಕೆ ಮುನ್ಷಿ, ಸಿ ಏನಂತಂದ್ರೆ ಠಾಕೂರ್ ದಾಸ್ ಭಾರ್ಗವ್, ಡಿ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ಎನ್ ಎ ಪಾಲ್ಕಿವಾಲ, ಅದು ಪಾಲ್ಟಿವಾಲ ಅಲ್ರಿ, ಸ್ವಲ್ಪ ಮಿಸ್ಟೇಕ್ ಆಗಿದೆ, ಪಾಲ್ಕಿವಾಲ. ಏನಂತ ಕರ್ತಾರೆ ಹೇಳ್ರಿ? ಗುರುತಿನ ಚೀಟಿ ಅಂತ ಕರೀತಾರೆ. ಅದೇ ರೀತಿ ಕೆ ಮುನ್ಷಿ ಅವ್ರು ಏನಂತ ಕರ್ತಾರೆ ನೋಡ್ರಿ, ಇಲ್ಲಿ ಬರ್ತೀನಿ ನೋಡ್ರಿ, ಅದು ಆಲ್ಮೋಸ್ಟ್ ಅಂದ್ರೆ ಜಾತಕ ಅಂತ ಕರ್ತಾರೆ. ಸಂವಿಧಾನದ ಪ್ರಸ್ತಾವನೆ ಏನಂತಂದ್ರೆ ಏನು ಕರ್ತಾರೆ? ಜಾತಕ ಅಂತ ಕರೆದವರು ಕೆ ಮುನ್ಷಿ ಅವರು. ಕೇಳ್ಬೋದ್ರಿ ನಿಮಗೆ, ಜಾತಕ ಅಂತ ಕರೆದವ್ರು ಯಾರು ಅಂತ ಕೇಳಿದ್ರೆ ಕೆ ಮುನ್ಷಿ ಅವರು. ಇದನ್ನು ಒಡವೆ ಅಂತ ಕರೆದವ್ರು ಯಾರು ಅಂತಂದ್ರೆ ಠಾಕೂರ್ ಭಾರ್ಗವದಾಸ್ ಅವರು. ಅದೇ ರೀತಿ ಏನಂತಂದ್ರೆ ಇನ್ನೂ ನೋಡ್ರಿ, ಇನ್ನು ಇತ ಪ್ರಮುಖ ಒತ್ತಿಗೆ ಅಂತ ಕರೀತಾರೆ ಸಂವಿಧಾನವನ್ನು ಪ್ರಮುಖ ಒತ್ತಿಗೆ ಅಥವಾ ಕೀ ನೋಟ್ಸ್ ಅಂತೇಳಿ ಅಂತ ಕರೆದವ್ರು ಯಾರು ಅಂತ ಕೇಳ್ಬೋದು ನಿಮಗೆ. ಕೇಳಿದ್ರೆ ಸರ್ ಎರ್ನೆಸ್ಟ್ ಬಾರ್ಕರ್ ಅಂತೇಳಿ. ಯಾರು? ಸರ್ ಎರ್ನೆಸ್ಟ್ ಬಾರ್ಕರ್ ಅವರಂದ್ರೆ ಪ್ರಮುಖ ಒತ್ತಿಗೆ ಅಂತ ಕರಿತಾರೆ. ಯಾವುದನ್ನು? ಸಂವಿಧಾನದ ಪೀಠಿಕೆಯನ್ನು. ನೆಕ್ಸ್ಟ್ ನೋಡ್ರಿ ಅಂತ ಆತ್ಮ ಅಂತ ಕರೆದಾರೆ ನೋಡ್ರಿ ಅಂತಂದ್ರೆ ನ್ಯಾಯ ನ್ಯಾಯಾಧೀಶರು ಎಂ ಹಿದಾಯತ್ ಉಲ್ ಅವರು. ಇವ್ರು ನೋಡ್ರಿ ಅಂತಂದ್ರೆ ಭಾರತದ ರಾಷ್ಟ್ರಪತಿಯಾಗಿ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಭಾರತ ಮುಖ್ಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ, ಮತ್ತೇನಂತಂದ್ರೆ ಉಪರಾಷ್ಟ್ರಪತಿಯಾಗಿ ಏನಂತಂದ್ರೆ ಕಾರ್ಯನಿರ್ವಹಿಸಿದ್ದಾರೆ. ಯಾವ ಒಂದು ಸಂದರ್ಭ ಏನಂತಂದ್ರೆ ಒಬ್ಬರು ಏನಂತಂದ್ರೆ ರಾಷ್ಟ್ರಪತಿಗೆ ನೋಡ್ರಿ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಹುದ್ದೆ ಖಾಲಿ ಇರ್ತಾರೆ. ಅವಾಗ ಏನಂತಂದ್ರೆ ಇವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರ್ತಾರೆ. ಅದರಿಂದ ಉಪರಾಷ್ಟ್ರಪತಿ ರಾಷ್ಟ್ರಪತಿ ಹುದ್ದೆ ಉಪರಾಷ್ಟ್ರಪತಿ ಹುದ್ದೆ ಖಾಲಿ ಇದ್ದ ಸಂದರ್ಭದಾಗ ಅದನ್ನ ರಾಯಭಾರಿಯನ್ನ ಅದರ ಆ ಉಸ್ತುವಾರಿಯನ್ನು ವಹಿಸ್ಕೊಂಡಾರು ಯಾರು? ಎಂ ಹಿದಾಯತ್ ಉಲ್ ಅವರು. ಏಳನೇ ಪ್ರಶ್ನೆ ನೋಡ್ರಿ, ಸಂವಿಧಾನ ಉದ್ದೇಶಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಭಾಗ ನಾಲ್ಕು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ಭಾಗ ಮೂರು ಮೂಲಭೂತ ಹಕ್ಕುಗಳು, ಭಾಗ ಸಿ ನೋಡ್ರಿ ಪ್ರಸ್ತಾವನೆ, ಡಿ ನೋಡ್ರಿ ಎಲ್ಲೂ ನಿರ್ದಿಷ್ಟವಾಗಿಲ್ಲ. ಈಗ ನೋಡ್ರಿ ಸರಿಯಾದ ಉತ್ತರ ನೋಡ್ರಿ ಏನಾಗಿದೆ ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ನಾವು ಸಂವಿಧಾನದ ಉದ್ದೇಶಗಳನ್ನು ಸಂವಿಧಾನದ ಉದ್ದೇಶಗಳನ್ನು ಎಲ್ಲಿ ಉಲ್ಲೇಖ ಆಗಿದೆ ರೀ? ಉಲ್ಲೇಖವಾಗಿದ್ದು ಸಂವಿಧಾನದ ಪ್ರಸ್ತಾವನೆ ಉದ್ದೇಶಗಳು ಉಲ್ಲೇಖ ಆಗಿವೆ. ಸರಿಯಾದ ಉತ್ತರ ಸಿ. ಏಳನೇ ಪ್ರಶ್ನೆ ನೋಡ್ರಿ, ಭಾರತ ಸಂವಿಧಾನ ಪೀಠಿಕೆಯನ್ನು ತಿದ್ದುಪಡಿ ಮಾಡಿದವರು. It means ಅಂತಂದ್ರೆ ಎಷ್ಟೋ ಒಂದು ತಿದ್ದುಪಡಿ ಮುಖಾಂತರ ಅಂದ್ರೆ ನಾವು ಸಂವಿಧಾನ ಪೀಠಿಕೆಯನ್ನು ತಿದ್ದುಪಡಿ ಮಾಡಿ ಅಂತ ಹೇಳಿ ಈಗ ಹೇಳೇನ್ರಿ ಏನಂತಂದ್ರೆ ಇನ್ ಕ್ವಶನ್ ಬಂದಿತ್ತು, ಏನು ಬಂದಿತ್ತು ಅಂದ್ರೆ ಸಂವಿಧಾನವನ್ನು ಎರಡು ಬಾರಿ ತಿದ್ದುಪಡಿ ಮಾಡಿ ಅಂತ ಬಂದಿತ್ತು ಅಲ್ಲ, ಒಂದು ಬಾರಿ ತಿದ್ದುಪಡಿ ಮಾಡಲಾಗಿತ್ತು ಅಂತ ಹೇಳಿ. ಅದು ಯಾವ ಒಂದು ತಿದ್ದುಪಡಿ ಅಂತ ಕೇಳಕತ್ತಾನ್ರಿ. ಏನು ನೋಡ್ರಿ, ಇಪ್ಪತ್ನಾಲ್ಕನೇ ತಿದ್ದುಪಡಿ, ಬಿ ಮೂವತ್ತಾರನೇ ತಿದ್ದುಪಡಿ, ಸಿ ನಲವತ್ತೆರಡನೇ ತಿದ್ದುಪಡಿ, ಡಿ ನಾಲ್ಕನೇ ತಿದ್ದುಪಡಿ. ಇದಕ್ಕೆ ಸರಿಯಾದ ಉತ್ತರ ಏನು ನೋಡ್ರಿ ಏನಂತಂದ್ರೆ ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ. ಈ ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ಏನಂತಂದ್ರೆ ಏನೇನು ಪದಗಳು ಸೇರ್ಪಡೆ ಆಗಿದ್ವು ನೀವು ಯಾವ ರೀತಿ ಕೇಳ್ಬೋದು. ಈ ತಿದ್ದುಪಡಿ ಯಾವ ಒಂದು ವರ್ಷದಲ್ಲಿ ಆಯಿತು? ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತ ಎರಡನೇ ತಿದ್ದುಪಡಿ ಆಯಿತು. ಈ ನಲವತ್ತೆರಡನೇ ತಿದ್ದುಪಡಿ ಏನಂತಂದ್ರೆ ಮಿನಿ ಏನಂದ್ರೆ ಕಾನ್ಸ್ಟಿಟ್ಯೂಷನ್, ಮಿನಿ ಸಂವಿಧಾನ ಅಂತ ಕರಿತೀವಿ. ನಿಮ್ಗೆ ಕೇಳ್ಬೋದು ಮಿನಿ ಸಂವಿಧಾನ, ಮಿನಿ ಕಾನ್ಸ್ಟಿಟ್ಯೂಷನ್ಸ್ ಅದ್ರಲ್ಲಿ ಯಾವುದು ಕರೀತಾರೆ, ಯಾವ ಒಂದು ತಿದ್ದುಪಡಿ ಕರೀತಾರೆ ಅಂತ ಕೇಳಿದ್ರೆ ನಲವತ್ತೆರಡನೇ ತಿದ್ದುಪಡಿಗೆ ಮಿನಿ ಸಂವಿಧಾನ. ಅವಾಗ ಏನಂತಂದ್ರೆ ಪಿ ಎಂ ಯಾರು ಇರ್ತಾರೆ ಅಂತಂದ್ರೆ ನಮ್ಮ ಇಂದಿರಾ ಗಾಂಧಿ ಅವರು ಇರ್ತಾರೆ, ಇಂದಿರಾ ಗಾಂಧಿ ಅವರು ಇರ್ತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಪೀಠಿಕೆಯಲ್ಲಿ ಭಾರತ ಒಂದು ಡ್ಯಾಶ್ ಎಂದು ಉಲ್ಲೇಖಿತವಾಗಿದೆ. ನಮ್ಮ ನೋಡ್ರಿ ಪೀಠಿಕೆಯಲ್ಲಿ ಏನಂತ ಉಲ್ಲೇಖವಾಗಿದೆ ಅಂತೇಳಿ ಪ್ರಸ್ತುತವಾಗಿ ರೀ, ಹೌದಲ್ಲ? ನಿಮ್ಗೆ ಕೇಳ್ಬೋದು, ಪ್ರಸ್ತುತವಾಗಿ ಕೇಳ್ಬೋದು. ಅಥವಾ ಏನಂತಂದ್ರೆ ನಮ್ಮ ಪೂರ್ವದಲ್ಲಿ ಅಥವಾ ನಮ್ಗೆ ಏನಂತಂದ್ರೆ ನಾವು ಸಂವಿಧಾನ ಜಾರಿ ಆದಲ್ಲ, ಜಾರಿ ಆದ ಸಂದರ್ಭ ಏನಂತಂದ್ರೆ ಯಾವ ರೀತಿ ಏನಂದ್ರೆ ಪೀಠಿಕೆಯಲ್ಲಿ ಉಲ್ಲೇಖವಾಗಿತ್ತು ಆ ರೀತಿ ಕೇಳ್ಬೋದು. ಈ ಪ್ರಸ್ತುತ ಅಂತಂದ್ರೆ ಪ್ರಸ್ತುತ ನೋಡಮ್ರಿ. ಆಪ್ಷನ್ ಎ ನೋಡ್ರಿ, ಸಮಾಜವಾದಿ, ಸಾರ್ವಭೌಮ, ಪ್ರಜಾಪ್ರಭುತ್ವ, ಜಾತ್ಯತೀತ ಗಣರಾಜ್ಯ.
ಎ ನೋಡ್ರಿ. ಬಿ ನೋಡ್ರಿ ಅಂತಂದ್ರೆ ಸಾರ್ವಭೌಮ, ಜಾತ್ಯತೀತ, ಸಮಾಜವಾದಿ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ. ಸಿ ನೋಡ್ರಿ, ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಪ್ರಭುತ್ವ ಗಣರಾಜ್ಯವಾಗಿ. ಡಿ ನೋಡ್ರಿ, ಗಣರಾಜ್ಯ, ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಪ್ರಭುತ್ವ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ಸಿ. ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಅಂದ್ರೆ ಯಾವ ರೀತಿ ಉಲ್ಲೇಖ ಅಂದ್ರೆ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ. ಈಗ ನಿಮಗೆ ಹಿಂಗೆ ಕೇಳ್ಬೋದು ಏನಂತಂದ್ರೆ ಇದು ಈಗ ಏನಂತಂದ್ರೆ ನಾವು ಹೇಳೇನ್ರಿ ಯಾವುದು ನಲವತ್ತೆರಡನೇ ತಿದ್ದುಪಡಿ ಪ್ರಕಾರ ಹಾಗೂ ಹತ್ತೊಂಬತ್ತು ನೂರ ಎಪ್ಪತ್ತಾರದಾಗ ಏನಂತಂದ್ರೆ ಎರಡು ಪದಗಳು ಉಲ್ಲೇಖ ಆಗಿದೆ. ಎರಡು ಪದಗಳೇನಂತಂದ್ರೆ ಸಂವಿಧಾನ ಪೀಠಿಕೆ ಸೇರ್ಪಡೆ ಆಗಿದೆ. ಯಾವುದು? ಸಮಾಜವಾದಿ ಮತ್ತು ಏನಂದ್ರೆ ಜಾತ್ಯತೀತ ಎಂಬ ಪದಗಳು ಏನಂದ್ರೆ ಸೇರ್ಪಡೆ ಆಗಿದೆ. ನಿಮ್ಗೆ ಯಾವಾಗ ಕೇಳಿದಂತಂದ್ರೆ ಇದೇನಂತಂದ್ರೆ ನೀವು ಏನಂದ್ರೆ ಜಾರಿಗೆ ಬಂದ ಸಂದರ್ಭ ಏನಂತಂದ್ರೆ ಯಾವ ಒಂದು ರೀತಿ ಅಂದ್ರೆ ಉಲ್ಲೇಖವಾಗಿತ್ತು ಪೀಠಿಕೆಯಲ್ಲಿ ಅಂತಂದ್ರೆ ಈ ಪದಗಳು ತಿಳ್ಕೊಳ್ಬಾರ್ದು ನೋಡ್ರಿ. ಈ ಪದಗಳು ಯಾವಿಲ್ಲ ಅದನ್ನ ನಾವು ಇಲ್ಲಾರ್ದ ಪದಗಳನ್ನು ಯಾವ ಇರ್ತವಲ್ಲ ಸಮಾಜವಾದಿ, ಜಾತ್ಯತೀತ ಬಿಟ್ಟು ಉಳ್ಕಿದ ಸಾರ್ವಭೌಮ, ಪ್ರಜಾಪ್ರಭುತ್ವ, ಗಣರಾಜ್ಯ ಅಂತಂದ್ರೆ ಅದು ಸರಿಯಾದ ಉತ್ತರವಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಭಾರತೀಯ ಸಂವಿಧಾನ ಪೀಠಿಕೆಯನ್ನು ರಚಿಸಿದವರು ಯಾರು? ಇದನ್ನು ರಚನೆ ಮಾಡಿದರು ಅಥವಾ ಅಬ್ಜೆಕ್ಟಿವ್ ರೆವಲ್ಯೂಷನ್ ಅಂತ ಕರಿತೀವಿ ಇದನ್ನು. ಪೀಠಿಕೆ ಅಂತ ಸಮ್ಟೈಮ್ಸ್ ಅಂತಂದ್ರೆ ಅಬ್ಜೆಕ್ಟಿವ್ ಅಬ್ಜೆಕ್ಟಿವ್ ರೆವಲ್ಯೂಷನ್ಸ್ ಅಥವಾ ಗುರಿ ನಿರ್ಣಯ ಅಂತ, ರೆವಲ್ಯೂಷನ್ಸ್ ರೆವಲ್ಯೂಷನ್ಸ್ ಅಥವಾ ಗುರಿ ನಿರ್ಣಯ ಅಂತ ಕರಿತೀವಿ ಇದಕ್ಕೆ. ಗುರಿ ನಿರ್ಣಯ ಅಂತೇಳಿ, ಗುರಿ ನಿರ್ಣಯ ಅಂತೇಳಿ. ಗುರಿ ನಿರ್ಣಯ ಅಂತ ಕರೆದವ್ರು ಯಾರು? ಅಬ್ಜೆಕ್ಟಿವ್ ರೆಸಲ್ಯೂಷನ್ ಅಂತ ಕರೆದವ್ರು ಯಾರು? ಅಥವಾ ಈ ಪೀಠಿಕೆಯನ್ನು ಕೊಟ್ಟವರು ಯಾರು? ಈ ರೀತಿ ಕೇಳ್ಬೋದು ನಿಮ್ಗೆ. ಅಂದ್ರೆ ಮೂರು ರೀತಿ ಕೇಳ್ಬೋದು. ಏನಂತಂದ್ರೆ ಇಂಗ್ಲೀಷ್ನಾಗ ಕೇಳ್ಬೋದು, ಕನ್ನಡ ಕೇಳ್ಬೋದು, ಈ ರೀತಿ ರಚನೆ ಕೊಟ್ಟವರು ಅಂತ ಕೇಳ್ಬೋದು. ಅಬ್ಜೆಕ್ಟಿವ್ ರೆಸಲ್ಯೂಷನ್ಸ್ ಅಥವಾ ಗುರಿ ನಿರ್ಣಯವನ್ನು ಕೊಟ್ಟವರು ಯಾರು? ಅಥವಾ ಪೀಠಿಕೆಯನ್ನು ರಚಿಸಿದವರು ಯಾರು ಅಂತ ಕೊಡ್ಬೋದು. ಆಪ್ಷನ್ ಎ ನೋಡ್ರಿ ಸರ್ದಾರ್ ಪಟೇಲ್ ಅವರು, ಬಿ ನೋಡ್ರಿ ಜವಾಹರ್ಲಾಲ್ ನೆಹರು ಅವರು, ಸಿ ಅಂದ್ರೆ ರಾಜೇಂದ್ರ ಪ್ರಸಾದ್ ಅವರು, ಡಿ ನೋಡ್ರಿ ಮಹಾತ್ಮ ಗಾಂಧಿ ಅವರು. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಏನಂತಂದ್ರೆ ಇವ್ರು ಏನಂತಂದ್ರೆ ಪೀಠಿಕೆಯನ್ನು ಗುರಿ ನಿರ್ಣಯವನ್ನು ನೀಡ್ತಾರೆ. ಯಾವಾಗ ಅಂತಂದ್ರೆ ಹತ್ತೊಂಬತ್ತು ನೂರ ನಲ್ವತ್ತು ಸಾರಿ ನಿಂದ್ರಿ ಅಧಿವೇಶನಗಳು ನಡೀತವೆ, ಎನ್ ಸಿ ಅಧಿವೇಶನ ಅಲ್ರಿ, ಕ್ಯಾಬಿನೆಟ್ ಆಯೋಗದ ಪ್ರಕಾರ ಅಂದ್ರೆ ಹತ್ತೊಂಬತ್ತು ನೂರ ನಲ್ವತ್ತಾರು ಮೊದಲು ಡಿಸೆಂಬರ್ ಏನಂತಂದ್ರೆ ಹದಿಮೂರರಂದು ಮೊದಲು ಕ್ಯಾಬಿನೆಟ್ ಏನಂದ್ರೆ ಆಯೋಗದ ಮುಖಾಂತರ ಏನಂತಂದ್ರೆ ಸಂವಿಧಾನ ರಚನಾ ಸಭೆ ನಡೀತಲ್ರಿ. ಮೂರನೇ ಸಂವಿಧಾನ ರಚನಾ ಸಭೆ ಒಳಗೆ ಏನಂತಂದ್ರೆ ಅಬ್ಜೆಕ್ಟಿವ್ ರೆಸಲ್ಯೂಷನ್ಸ್ ಅಥವಾ ಗುರಿ ನಿರ್ಣಯವನ್ನು ಮಂಡನೆ ಮಾಡಿದವರು ಯಾರು ಅಂತ ಕೇಳ್ಬೋದ್ರಿ, ಅದು ಜವಾಹರ್ಲಾಲ್ ನೆಹರು ಅವರು ಹತ್ತೊಂಬತ್ತು ನೂರ ನಲವತ್ತೆರಡು ಡಿಸೆಂಬರ್ ಹದಿಮೂರರಂದು. ಅದರಿಂದ ಅಂತಂದ್ರೆ ಇದನ್ನು ಪೀಠಿಕೆಯನ್ನು ನೀಡಿದವರು ಯಾರಂದ್ರೆ ಅಥವಾ ರಚಿಸಿದವರು ಅಂದ್ರೆ ಜವಾಹರ್ಲಾಲ್ ನೆಹರು ಅವರು. ಈಗ ನೋಡ್ರಿ ಪೀಠಿಕೆ ಕಲ್ಪನೆಯನ್ನು ಈ ಕೆಳಗಿನ ಯಾವುದರಿಂದ ಎರವಲು ಪಡೆಯಲು ಹೇಳೇನ್ರಿ. ಹೌದಲ್ಲ, ನಾವು ಸಂವಿಧಾನದ ಪೀಠಿಕೆ ಸಂಬಂಧಪಟ್ಟಂತ ಪ್ರಸ್ತಾವನೆಯನ್ನು ನಾವು ಯಾವ ದೇಶದಿಂದ ತಿಳ್ಕೊಂಡು ಅಂತ ಮೊದಲೇ ಹೇಳಿದ್ದೇನೆ. ಮತ್ತೆ ಇನ್ನೊಂದ್ಸಲ ಅಂತಂದ್ರೆ ಕ್ವಶನ್ ಆಗಿದೆ. ಆಪ್ಷನ್ ಎ ನೋಡ್ರಿ British, C Russian, D United States. ಇಲ್ಲಿ ಬಿ ಹೋಗಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಅಂತಂದ್ರೆ ಯುನೈಟೆಡ್ ಸ್ಟೇಟ್ಸ್ ಹೇಳಿದ್ನಲ್ಲ, ಅಮೆರಿಕದಿಂದ ಏನಂತಂದ್ರೆ ಸಂವಿಧಾನದ ಪೀಠಿಕೆ ಅನ್ನೋ ಪ್ರಸ್ತಾವನೆಯನ್ನು ತೆಗೆದುಕೊಂಡಿದ್ದೇವೆ, ಒಂದು ಕಲ್ಪನೆ ಅನ್ನೋದು. ಹನ್ನೊಂದನೇ ಪ್ರಶ್ನೆ ಮತ್ತೆ ನೋಡ್ರಿ, ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಭಾರತ ಸಂವಿಧಾನ ಪೀಠಿಕೆ ಸೇರಿಸಿದ್ದು. ಆಗಳೇ ಹೇಳಿದ್ರೆ ಎಕ್ಸ್ಪ್ಲೇನ್ ಮಾಡಿ, ನಾನು ಏನು ಎಕ್ಸ್ಪ್ಲೇನ್ ಮಾಡಿ ನೋಡ್ರಿ. ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ಏನಂತಂದ್ರೆ ನಾವು ಯಾವ ಒಂದು ಪದಗಳನ್ನು ಸೇರ್ಪಡೆ ಮಾಡುವಂತ ಹೇಳಿನಿ. ಮತ್ತೇನಂತಂದ್ರೆ ಈಗ ಅದೇ ಕೊಟ್ಟಿದ್ದಾನೆ, ಅದೇ ಪ್ರಶ್ನೆ ರಿಪೀಟ್ ಆಗಿದೆ. ಏನು ನೋಡ್ರಿ, ಮೂವತ್ತೆಂಟನೇ ತಿದ್ದುಪಡಿ, ಬಿ ಮೂವತ್ತೊಂಬತ್ತು, ಸಿ ನಲವತ್ತು, ಡಿ ನಲವತ್ತೆರಡು. ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಏನಂತಂದ್ರೆ ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳನ್ನು ಭಾರತ ಸಂವಿಧಾನದಲ್ಲಿ ಪೀಠಿಕೆಯಲ್ಲಿ ಸೇರ್ಪಡೆಯಾಗಿದೆ.
ಹನ್ನೆರಡನೇ ಪ್ರಶ್ನೆ ನೋಡ್ರಿ ಏನಂತಂದ್ರೆ ಏನು ಹೇಳ್ತಂತಂದ್ರೆ ಭಾರತ ಸಂವಿಧಾನ ನಿರ್ಮಾತೃಗಳ ಮನಸ್ಸು ಈ ಕೆಳಗಿನ ಯಾವುದರಲ್ಲಿ ಪ್ರತಿಫಲಿಸ್ತದೆ? ಈಗ ನಾವು ಸಂವಿಧಾನ ರಚನಾ ಸಭೆಯಾಗ ನಾಯಕರು ಇರ್ತಾರೆ ಎಲ್ಲರೂ ಎಲ್ಲರೂ ನಾಯಕರು ಏನಂತಂದ್ರೆ ಅವ್ರ ಮನಸ್ಸು ಹೇಳ್ತಾರೆ. ನಾವು ಏನಂತಂದ್ರೆ ಒಂದು ಏನಂತಂದ್ರೆ ಇದು ಏನಂತಂದ್ರೆ ಈ ರೀತಿ ನಮ್ಮ ಸಂವಿಧಾನ ಇರ್ಬೇಕಂತೇಳಿ ಉಲ್ಲೇಖ ಮಾಡಿಕೊಡೋದು. ಏನು ನೋಡ್ರಿ, ಮೂಲಭೂತ ಕರ್ತವ್ಯಗಳು, ಮೂಲಭೂತ ಹಕ್ಕುಗಳು, ಸಿ ರಾಜನೀತಿಯ ತತ್ವಗಳು, ಪ್ರಸ್ತಾವನೆ. ಇಲ್ಲಿ ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ಪ್ರಸ್ತಾವನೆ. ಪ್ರಸ್ತಾವನೆಯು ನಮ್ಮ ಸಂವಿಧಾನ ಯಾವ ರೀತಿ ಇರಬೇಕಂತ ಹೇಳಿ ಅಂತಂದ್ರೆ ನಾಯಕರು ಅನ್ಕೊಂಡಿರ್ತಾರಲ್ರಿ, ಸ್ವತಂತ್ರ ಹೋರಾಟಗಾರ ಅಥವಾ ಸಂವಿಧಾನ ಸಭೆಯ ರಚನಾಕಾರರು ಏನು ಹೇಳ್ಕೊಂಡಿರ್ತಾರಲ್ಲ ಅದೇ ರೀತಿ ಅಂತಂದ್ರೆ ಪ್ರತಿಫಲವಾಗಿರ್ತದೆ ಯಾವುದು ಸಂವಿಧಾನ. ಈಗ ನೋಡ್ರಿ, ಕೆಳಗಿನ ಯಾವ ಒಂದು ಉದ್ದೇಶಗಳು ಅಂತಂದ್ರೆ ಭಾರತ ಸಂವಿಧಾನ ಪೀಠಿಕೆಯಲ್ಲಿ ಸಾಕಾರಗೊಂಡಿಲ್ಲ, ಯಾವುದೋ ಒಂದು ಉಲ್ಲೇಖವಾಗಿಲ್ಲ, ಯಾವುದೋ ಒಂದು ತಪ್ಪಾಗಿದೆ ಅಂತ ಹೇಳ್ಬೇಕ್ರಿ. ಅದು ಹಂಗಂದ್ರೆ ಚಿಂತನೆಯ ಸ್ವಾತಂತ್ರ್ಯ, ಬಿ ಆರ್ಥಿಕ ಸ್ವಾತಂತ್ರ್ಯ, ಸಿ ಅಭಿವ್ಯಕ್ತಿಯ ಸ್ವಾತಂತ್ರ್ಯ, ಡಿ ನಂಬಿಕೆ ಸ್ವಾತಂತ್ರ್ಯ. ಈಗ ನೋಡ್ರಿ ಏನಂತಂದ್ರೆ ಸ್ವಾತಂತ್ರ್ಯ ಇದೆ, ಇಲ್ಲಿ ನೋಡ್ರಿ ಆರ್ಥಿಕ ಇದೆ. ನಾವು ಆಗಲೇ ಏನಂದ್ರೆ ಅಧ್ಯಯನ ಮಾಡಿ ಏನಂತಂದ್ರೆ ನ್ಯಾಯಗಳಂತ ಹೇಳ್ರಿ. ಎಷ್ಟು ಮೂರು ರೀತಿಯ ನ್ಯಾಯಗಳಿರ್ತವೆ, ಆರ್ಥಿಕ ನ್ಯಾಯಾಲಯ, ಆರ್ಥಿಕ ನ್ಯಾಯ, ಸಾಮಾಜಿಕ ಸಾಮಾಜಿಕ ಮತ್ತು ರಾಜಕೀಯ ಅಂತೇಳಿ. ಮೊದಲು ಮೂರು ಏನಂತಂದ್ರೆ ನ್ಯಾಯಗಳಂತಂದ್ರೆ ಅದೇ ಮಾಡಿ. ಇಲ್ಲಿ ಸ್ವಾತಂತ್ರ್ಯ ಕೊಡಕತ್ತಾನ, ಸ್ವಾತಂತ್ರ್ಯ ಕೊಡಕತ್ತಾನ ಅಂದ್ರೆ ಇದು ತಪ್ಪು ಅಂತೇಳಿ. ಹಂಗಂದ್ರೆ ಇದು ಯಾವುದು ತಪ್ಪು ಅಂತ ಹೇಳ್ತಾರೆ, ಸಾಕಾರಗೊಂಡಿಲ್ಲ ಅಂತೇಳಿ ಕೇಳಾರ. ಯು ಪಿ ಎಸ್ ಸಿ ಕೇಳಿದ್ ನೋಡ್ರಿ ಕ್ವಶನ್ ಇದು, ಮೆನ್ಷನ್ ಮಾಡಿಲ್ಲ ಬ್ರಾಕೆಟ್ ಒಳಗೆ ಯಾವ್ದು ಕೇಳ್ಯಾನ ಅಂತೇಳಿ. ಇದು ಸರಿಯಾದ ಉತ್ತರ ನೋಡ್ರಿ, ಆರ್ಥಿಕ ಸ್ವಾತಂತ್ರ್ಯ ಅಲ್ಲ, ಆರ್ಥಿಕ ಸ್ವಾತಂತ್ರ್ಯ ಅಲ್ಲ, ಅದು ನ್ಯಾಯ, ಜಸ್ಟಿಸ್ ಅಂತ ಕರಿತೀವಿ, ನ್ಯಾಯ, ಆರ್ಥಿಕ ನ್ಯಾಯ ಅಂತೇಳಿ. ಆರ್ಥಿಕ ನ್ಯಾಯ, ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯಗಳು ಇವು ನ್ಯಾಯಕ್ಕೆ ಸಂಬಂಧಪಡ್ತಾವೆ, ಸ್ವಾತಂತ್ರ್ಯ ಅಲ್ಲ. ಇವು ಚಿಂತನೆ ನಿಮಗೆ ಕೇಳ್ಬೋದು, ಇವು ನ್ಯಾಯ ಕೊಟ್ಟಿಸ್ ಅಂದ್ರೆ ಇವು ಸ್ವಾತಂತ್ರ್ಯ ಕೊಡ್ಬೋದು ನಿಮ್ಗೆ, ಹೌದಾ? ಈ ರೀತಿಯನ್ನು ಪ್ರಶ್ನೆ ಮಾಡ್ಬೋದು. ಮತ್ತು ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ, ಸಂವಿಧಾನದ ರಚನಾ ಸಭೆಯನ್ನು ಯಾವ ಒಂದು ಪ್ರಸ್ತಾವನೆ ಅನುಗುಣವಾಗಿ ರಚಿಸಲಾಗಿದೆ? ಸಂವಿಧಾನ ರಚನಾ ಸಭೆ, ಸಂವಿಧಾನ ರಚನಾ ಸಭೆ ಯಾವ ಒಂದು ಆಯೋಗದ ಅನುಸಾರವಾಗಿ ರಚನೆ ಆಗಿದೆ? ಒಂದೇ ನೋಡ್ರಿ ಕ್ರಿಪ್ಸ್ ಆಯೋಗ, ಎರಡನೇದು ಕ್ಯಾಬಿನೆಟ್ ಆಯೋಗ, ಸಿ ನೋಡ್ರಿ ಮೌಂಟ್ ಬ್ಯಾಟನ್ ಆಯೋಗ, ಡಿ ಅಂತಂದ್ರೆ ರಾಜಗೋಪಾಲ ಯೋಜನೆ ಆಗಿದೆ. ಇದು ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ನಾವು ಕ್ಯಾಬಿನೆಟ್ ಆಯೋಗದ ಮೂಲಕ, ಕ್ಯಾಬಿನೆಟ್ ಆಯೋಗ ಹತ್ತೊಂಬತ್ತು ನೂರ ನಲವತ್ತಾರದಾಗ ಬರ್ತದೆ. ಈಗ ಹತ್ತೊಂಬತ್ತು ನೂರ ನಲವತ್ತೆರಡರ ಅಂದ್ರೆ ಕ್ರಿಪ್ಸ್ ಆಯೋಗ ಬರ್ತದೆ. ಕ್ರಿಪ್ಸ್ ಆಯೋಗದ ವಿರುದ್ಧವಾಗಿ ಏನಂತಂದ್ರೆ ಗಾಂಧೀಜಿಯವರು ಅಂದ್ರೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅನ್ನ ಮೊದಲು ಭಾರತ ಬಿಟ್ಟು ತೊಲಗಿ ಅಂತೇಳಿ ಈ ಚಳವಳಿಯನ್ನು ಆರಂಭ ಮಾಡ್ತಾರೆ. ಅವು ಕ್ರಿಪ್ಸ್ ಆಯೋಗದ ವಿರುದ್ಧವಾಗಿ ಮಾಡಿದ್ದು ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಭಾರತ ಬಿಟ್ಟು ತೊಲಗಿ. ಕ್ಯಾಬಿನೆಟ್ ಆಯೋಗದ ಮೂಲಕ ಏನಂತಂದ್ರೆ ಅನುಮೋದನೆ ಕೊಡ್ತೇವೆ ಅಂದ್ರೆ ಸಂವಿಧಾನ ರಚನಾ ಸಭೆ ಏನಂದ್ರೆ ಅನುಗುಣವಾಗಿ ರಚನೆ ಆಗಿದೆ. ಇದು ಮೌಂಟ್ ಬ್ಯಾಟನ್ ಯೋಜನೆ ಅಂತಂದ್ರೆ ನಮ್ಮ ಭಾರತ ಮತ್ತು ಪಾಕಿಸ್ತಾನ ಇಬ್ಬಾಗ ಮಾಡ್ಕೊಳ್ಳೋಕೆ ಮೌಂಟ್ ಬ್ಯಾಟನ್ ಆಯೋಗ ಹೇಳ್ಕೊಡ್ತಾರೆ. ಕೊನೆಯ ಪ್ರಶ್ನೆ ನೋಡ್ರಿ ಏನಂತಂದ್ರೆ ಸಂವಿಧಾನ ಪೀಠಿಕೆಯು ಭಾರತವನ್ನು ಈಗೆಂದು ಘೋಷಿಸಿದೆ. ಈಗೆಂದು ನಮ್ಮ ಕ್ವಶನ್ ಉಲ್ಲೇಖವಾಗಿದೆ. ನಾನು ಆಲ್ರೆಡಿ ಏನಂದ್ರೆ ಡಿಸ್ಕಸ್ ಮಾಡಿದ್ದೇನೆ ರೀ, ಮತ್ತೆ ಕ್ವಶನ್ ಅಂತ ರಿಪೀಟ್ ಆಗಿದೆ. ಇದು ಸರಿಯಾದ ಉತ್ತರ ನೋಡ್ರಿ, ಸಾರ್ವಭೌಮ ಸಮಾಜವಾದಿ, ಇಲ್ಲ ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ. ಸರಿಯಾದ ಉತ್ತರ ಎರಡು. ಒನ್ ಟೈಮ್ ಏನಂತ ಪ್ರಸ್ತಾವನೆ ಯಾವ ರೀತಿ ಇದೆ ನೋಡ್ರಿ. ಭಾರತ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ವ್ಯವಸ್ಥೆಗೊಳಿಸಲು ಮತ್ತು ಅದರ ಎಲ್ಲ ಪೌರರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ. ಇಲ್ಲಿ ನೋಡ್ರಿ, ಮೂರಲ್ಲಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ ನ್ಯಾಯ ಅಂತಂದ್ರೆ ಮೂರು ಬರ್ತವೆ. ಹೌದಾ? ನಿಮ್ಗೆ ಅಂತಂದ್ರೆ ಯಾವ್ದು ಬರಲ್ಲ, ನ್ಯಾಯ ಯಾವುದಲ್ಲ ಅಂತ ಕೇಳಿದ್ರೆ ಅಲ್ಲಿ ಕೊಡಿ ನೋಡ್ರಿ, ಅಲ್ಲಿ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಅವ್ರ ಸ್ವಾತಂತ್ರ್ಯಗಳು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ವಾತಂತ್ರ್ಯಗಳು ಇವೆ. ಮೊದಲು ಇವಾಗ ಅಂದ್ರೆ ಸ್ವಾತಂತ್ರ್ಯ ಯಾವುದಿದೆ, ನ್ಯಾಯ ಯಾವುದಿದೆ ಅಂತ ಕೇಳ್ಬೋದು. ವ್ಯಕ್ತಿ ಗೌರವ, ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರ ರಕ್ಷಿಸಿ ಮಾತೃತ್ವ ಭಾವನೆ ಎಲ್ಲರೂ ಸಮೃದ್ಧಿಗೊಳಿಸೋಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನಲವತ್ತೊಂಬತ್ತರಂದು ಈ ಸಂವಿಧಾನವನ್ನು ಅಂಗೀಕರಿಸಿ ಕಾನೂನು ರೂಪದಲ್ಲಿ ಆತ್ಮಾರ್ಪಿತ ಮಾಡಿಕೊಂಡಿದ್ದೇವೆ. ನಿಮ್ಗೆ ಏನಂದ್ರೆ ಇನ್ನೊಂದು ರೀತಿ ಪ್ರಶ್ನೆ ಕೇಳ್ಬೋದು, ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ಅಂತಂದ್ರೆ ನಮ್ಮ ಸಂವಿಧಾನ ಅಂಗೀಕಾರ ಮಾಡಿದವಾಗ ಅಂತ ಕೇಳ್ಬೋದು. ಇಲ್ಲಿ ಅದಲ್ರಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಅಂತಂದ್ರೆ ನಾವು ಸಂವಿಧಾನವನ್ನು ಅಂಗೀಕಾರ ಮಾಡಿದ್ದೇವೆ. ಈ ಅಂಗೀಕಾರ ಮಾಡಿದ ದಿನವನ್ನು ಅಂತಂದ್ರೆ ಎರಡು ಸಾವಿರದ ಹದಿನೈದರಿಂದ ಅಂತಂದ್ರೆ ನಾವು ಸಂವಿಧಾನದ ದಿನ ಅಂತೆಂದು ಆಚರಣೆ ಮಾಡ್ತಿದ್ದೇವೆ. ಯಾವಾಗಲಿಂದ? ಎರಡು ಸಾವಿರದ ಹದಿನೈದರಿಂದ ಅಂತಂದ್ರೆ ಈ ಅಂಗೀಕಾರ ಮಾಡಿದ ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರ ಮಾಡಿದ ಸಂವಿಧಾನವನ್ನು, ಅದನ್ನು ನವೆಂಬರ್ ಇಪ್ಪತ್ತಾರನ್ನು ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡಕತ್ತೀವಿ ಎರಡು ಸಾವಿರದ ಹದಿನೈದರಿಂದ. ಓಕೆ, ನಮ್ಮ ತರಗತಿಗಳು ಅಂದರೆ ಇಷ್ಟವಾದಲ್ಲಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಇಲ್ಲಿಗೆ ನಿಮ್ಮ ತರಗತಿಯನ್ನು ಮುಗಿಸ್ತಿದ್ದೇನೆ.